ಮೈಸೂರಿನಲ್ಲಿ ಕೇಂದ್ರ ಸಚಿವ ಕುಮಾರಸ್ವಾಮಿಗೆ ಪ್ರತಿಭಟನೆ ಬಿಸಿ. ಕುಮಾರಸ್ವಾಮಿ ಬರುವ ಮುಂಚೆಯೇ ಪ್ರತಿಭಟನೆ. ಕಾಂಗ್ರೆಸ್ ಕಾರ್ಯಕರ್ತರಿಂದ ಪ್ರತಿಭಟನೆ ನಡೆಸಲಾಯಿತು. ಹೊಸದಾಗಿ ಕೈಗಾರಿಕಾ ಯೋಜನೆ ತರದ ಮೇಕೆದಾಟು ಯೋಜನೆಗೆ ಕೇಂದ್ರ ಅನುಮತಿ ಕೊಡಿಸಿದ ವಿಚಾರ ಕುರಿತು ಪ್ರತಿಭಟನೆ ನಡೆಸಲಾಯಿತು. ಮಂಡ್ಯ ಜನರಿಗೆ ಸುಳ್ಳು ಆಶ್ವಾಸನೆ ಕೊಟ್ಟು ಗೆದ್ದಿರುವ ಕುಮಾರಸ್ವಾಮಿಗೆ ಧಿಕ್ಕಾರ ಎಂದು ಘೋಷಣೆ ಕೂಗಲಾಯಿತು. ನಗರದ ಜಿಲ್ಲಾ ಪಂಚಾಯಿತಿ ಕಚೇರಿ ಬಳಿ ಪ್ರತಿಭಟನೆಗೆ ಮುಂದಾದ ಕಾಂಗ್ರೆಸ್ ಕಾರ್ಯಕರ್ತರು ಪ್ರತಿಭಟನಾಕಾರರನ್ನ ಅಲ್ಲಿಂದ ಮಹಾರಾಜ ಕಾಲೇಜು ವೃತ್ತದ ಕಡೆಗೆ ಕಳುಹಿಸಿದ ಪೊಲೀಸರು. ಅಲ್ಲೂ ಕೆಲ ಕಾಲ ಪ್ರತಿಭಟನೆ ನಡೆಸಿದ ಕಾರ್ಯಕರ್ತರು. ಇದೇ ವೇಳೆ ಮಾಧ್ಯಮಗಳ ಜೊತೆ ಮಾತನಾಡಿದ ರಾಜ್ಯ ಸಂಶೋಧನಾ ಸಂಘದ ಅಧ್ಯಕ್ಷರಾದ ಡಾಕ್ಟರ್ ಎಸ್ ಮರಿದೇವಯ್ಯ ಅವರು, ನೀವು ಬಿಜೆಪಿ ಜೊತೆ ಮೈತ್ರಿ ಮಾಡಿಕೊಂಡಾಗಲೇ ನಮಗೆ ಅರ್ಥ ಆಯಿತು, ಅಧಿಕಾರಕ್ಕಾಗಿ ನಿಮ್ಮ ತನವನ್ನೇ ಬಿಜೆಪಿಗೆ ಮಾರಿಕೊಂಡಿದ್ದೀರಿ ಅಂತ. ಇನ್ನು ನಿಮ್ಮಲ್ಲಿ ಜಾತ್ಯತೀತತೆ ಬಗ್ಗೆ ನಾವು ಹೆಚ್ಚು ನಿರೀಕ್ಷಿಸಲು ಸಾಧ್ಯವಿಲ್ಲ. ಮೊದಲು ನಿಮ್ಮ ಜೆಡಿಎಸ್ ಪಕ್ಷದಲ್ಲಿ ಜಾತ್ಯತೀತ ಎಂಬ ಪದವನ್ನು ತೆಗೆದುಹಾಕಿ, ಇಲ್ಲವಾದರೆ ಬಿಜೆಪಿಗೆ ನಿಮ್ಮನ್ನು ನೀವು ಮಾರಿಕೊಂಡಿದ್ದೀರಿ ಎಂದು ಸಾರ್ವಜನಿಕವಾಗಿ ಒಪ್ಪಿಕೊಳ್ಳಿ. ಮಂಡ್ಯದ ಜನರಿಗೆ ಸುಳ್ಳು ಹೇಳಿ ಅಧಿಕಾರಕ್ಕೆ ಬಂದ ಮೇಲೆ ನೀವು ಕೊಟ್ಟ ಮಾತನ್ನೇ ಮರೆತಿದ್ದೀರಿ. ಇನ್ನು ನಿಮ್ಮಿಂದ ಏನು ನಿರೀಕ್ಷಿಸಲು ಸಾಧ್ಯವಿಲ್ಲ ಎಂದು ಆಕ್ರೋಶವನ್ನ ವ್ಯಕ್ತಪಡಿಸಿದರು. ಇದೇ ವೇಳೆ ಕಾಂಗ್ರೆಸ್ ಕಾರ್ಯಕರ್ತರು, ಮುಖಂಡರು ಉಪಸ್ಥಿತರಿದ್ದರು.
ಕುಮಾರಸ್ವಾಮಿಗೆ, ವಚನ ಭ್ರಷ್ಟ ಕುಮಾರಸ್ವಾಮಿಗೆ, ಮೇಕೆದಾಟು ಹೆಸರು ಹೇಳಿಕೊಂಡು ಗೆದ್ದ ಕುಮಾರಸ್ವಾಮಿಗೆ ಬೇಕು, ಬೇಕೇ ಬೇಕು, ಮೇಕೆದಾಟು ಮೇಕೆದಾಟು, ಮೇಕೆದಾಟು. ಕೇಂದ್ರ ಸಚಿವ ಕುಮಾರಸ್ವಾಮಿಗೆ.
ಸುಳ್ಳು ಹೇಳುತ್ತಿರುವ ಕುಮಾರಸ್ವಾಮಿಗೆ, ವಚನ ಭ್ರಷ್ಟ ಕುಮಾರಸ್ವಾಮಿಗೆ, ವಚನ ಭ್ರಷ್ಟ ಕುಮಾರಸ್ವಾಮಿಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ವಚನ ಭ್ರಷ್ಟ ಕುಮಾರಸ್ವಾಮಿಗೆ, ವಚನ ಭ್ರಷ್ಟ ಕುಮಾರಸ್ವಾಮಿಗೆ, ತರಲು ವಿಫಲರಾಗಿರುವ ಕುಮಾರಸ್ವಾಮಿಗೆ ಮಂಡ್ಯ ಜಿಲ್ಲೆಗೆ ಕೈಗಾರಿಕೆಗಳನ್ನು ತರಲು.
ಇವತ್ತು ನಾವು ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದು ಉದ್ದೇಶ ಇಷ್ಟೇ, ಏನು ಕೇಂದ್ರದ ಬೃಹತ್ ಕೈಗಾರಿಕಾ ಸಚಿವರಾದಂತಹ ಎಚ್ ಡಿ ಕುಮಾರಸ್ವಾಮಿ ಅವರು ಎಂ ಪಿ ಎಲೆಕ್ಷನ್ ಅಲ್ಲಿ ಅವ್ರು ನಿಲ್ಬೇಕಾದ್ರೆ ಮಂಡ್ಯ ಜ ಮಂಡ್ಯ ಜಿಲ್ಲೆಯಲ್ಲಿ ನಾನು ಗೆದ್ರೆ ಕೂಡಲೇ ಐದು ನಿಮಿಷದಲ್ಲಿ ಮೇಕೆದಾಟು ಯೋಜನೆಗೆ ಪರ್ಮಿಷನ್ ಕೊಡಿಸ್ತೀನಿ ಅಂತಕ್ಕಂಥ ಭರವಸೆಯನ್ನ ಕೊಟ್ಟಿದ್ರು. ಅದೀಗ ಒಂದು ವರ್ಷ ಆಗಿದೆ. ಒಂದು ವರ್ಷದಿಂದ ಕೂಡ ಇಲ್ಲಿವರೆಗೂ ಕೂಡ ಮೇಕೆದಾಟು ಯೋಜನೆ ಪರವಾಗಿ ಒಂದೇ ಒಂದು ಮಾತನ್ನು ಕೂಡ ಕುಮಾರಸ್ವಾಮಿ ಹೇಳಿಲ್ಲ. ಇದನ್ನ ನಾವು ಖಂಡಿಸಿ ಇವತ್ತು ಪ್ರತಿಭಟನೆಯನ್ನ ಮಾಡ್ತಾ ಇರ್ತಕ್ಕಂಥದ್ದು. ಯಾಕಂದ್ರೆ ಕುಮಾರಸ್ವಾಮಿ ಅವರು ಯಾವಾಗ ಮಾತಾಡಿದ್ರು ಎತ್ತಿದ್ರು ಕೂಡ ಬರೀ ಸುಳ್ಳನ್ನೇ ಹೇಳ್ತಾ ಇದಾರೆ. ಯಾಕೆ ಅಂತಂತಂದ್ರೆ ನೀವು ನೋಡಿದ್ರೆ ಈಗ ಅಧಿಕಾರಕ್ಕೆ ಬಂದು ಈಗ ಸಚಿವರಾಗಿದ್ರು ಕೂಡ ಮೇಕೆದಾಟು ಯೋಜನೆ ಬಗ್ಗೆ ಒಂದೇ ಒಂದು ಮಾತಾಡಿಲ್ಲ. ಇದೇ ನಮ್ಮ ಕಾಂಗ್ರೆಸ್ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳು ಮತ್ತೆ ಡಿ ಕೆ ಶಿವಕುಮಾರ್ ಸಾಹೇಬರು ಆ ಮೇಕೆದಾಟು ಯೋಜನೆಯನ್ನ ಜಾರಿಗೊಳಿಸಲೇಬೇಕು ಅಂತೇಳಿ ಹಲವಾರು ಬಾರಿ ಮನವಿ ಕೊಟ್ಟಿದ್ರು ಕೂಡ ಇದೇ ಕುಮಾರಸ್ವಾಮಿ ಅವರು ಅದಕ್ಕೆ ಅಡ್ಡಗಾಲಾಗಿದ್ದಾರೆ. ಅದನ್ನ ಖಂಡಿಸಿ ಇವತ್ತು ನಾವು ಹೋರಾಟ ಮಾಡ್ತೇವೆ. ಕೂಡಲೇ ಕುಮಾರಸ್ವಾಮಿ ಅವರೇ, ಮೈಸೂರು ಬಂದಿದ್ದೀರಾ ನೀವು, ಕೂಡಲೇ ಮೇಕೆದಾಟು ಯೋಜನೆಗೆ ಅವಕಾಶ ಮಾಡಿಕೊಡಿ, ನೀವು ಕೂಡ ಮಾತಾಡಿ ಅಂತಕ್ಕಂಥದ್ದನ್ನ ನಾವು ಒತ್ತಾಯ ಮಾಡ್ತೇವೆ ಕೇಂದ್ರ ಸರ್ಕಾರವನ್ನ. ಹಾಗೆ ಮಾನ್ಯ ಕುಮಾರಸ್ವಾಮಿ ಅವರೇ, ಈಗ ಕೇಂದ್ರದ ಬಿಜೆಪಿ ಸರ್ಕಾರದ ಬೆಂಬಲಿತ ಆರ್ ಎಸ್ ಎಸ್ ನ ಮುಖಂಡ ಏನು ಹೊಸಬಾಳೆ ಎಂಬ ವ್ಯಕ್ತಿ ಜಾತ್ಯತೀತ ಜನತಾ ಜಾತ್ಯತೀತ ಮತ್ತು ಸಮಾಜವಾದಿ ಎಂಬ ಪದವನ್ನು ತೆಗೆದಾಕಿ ಅಂತೇಳಿ ಆ ಏನು ಮಾ- ಹೇಳಿ ಹೇಳಿಕೆ ಕೊಟ್ಟಿದ್ದಾರೆ. ಇದಕ್ಕೆ ನಿಮ್ಮ ನಿಲುವೇನು? ಏನ್ ಮಾಡ್ತಿದ್ರ? ಒಂದು ವೇಳೆ ಜಾತ್ಯತೀತ ಮತ್ತು ಸಮಾಜವಾದ ತೆಗೆದೇ ತೆಗೆದೇ ಆದ್ರೆ ನೀವು ಜಾತ್ಯತೀತ ಪಕ್ಷ ಜನತಾದಳ ಅಂತ ಇದೆಯಲ್ಲ, ಅದರಲ್ಲಿ ಜಾತ್ಯತೀತ ತೆಗೆದಾಕ್ಬಿಡ್ತೀರಾ? ಇದ್ರ ಬಗ್ಗೆ ನೀವು ಸ್ಪಷ್ಟನೆ ಕೊಡಿ. ಒಂದು ವೇಳೆ ನೀವು ಇದಕ್ಕೆ ಸ್ಪಷ್ಟನೆ ಕೊಟ್ಟಿದ್ದೇ ಆಗಿದ್ರೆ ಆ ನಂತರ ನಾವು ನಿಮ್ಮ ಪರವಾಗಿ ಏನೋ ಮಾತಾಡಬೇಕು ಅಂದ್ರೆ ಮಾತಾಡ್ತೀವಿ ಖಂಡಿತವಾಗಿ ಅಂತಕ್ಕಂಥದ್ದು ಈ ಸಂದರ್ಭ ಹೇಳಿ.